बोलो भारत कांग्रेस पार्टी के, बोलो भारत कांग्रेस पार्टी के, बोलो भारत कांग्रेस पार्टी के। ರಾಹುಲ್ ಗಾಂಧಿ ಅವ್ರಿಗೆ, ರಾಹುಲ್ ಗಾಂಧಿ ಅವ್ರಿಗೆ, ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರಿಗೆ, ಸಿದ್ದರಾಮಯ್ಯ ಸಾಹೇಬ್ರಿಗೆ, ಡಿ.ಕೆ. ಶಿವಕುಮಾರ್ ಅವ್ರಿಗೆ, ಡಿ.ಕೆ. ಶಿವಕುಮಾರ್ ಅವ್ರಿಗೆ, ರಘುಮೂರ್ತಿ ಸಾಹೇಬ್ರಿಗೆ, ರಘುಮೂರ್ತಿ ಸಾಹೇಬ್ರಿಗೆ, ಬೋಲೋ ಭಾರತ್ ಕಾಂಗ್ರೆಸ್ ಪಾರ್ಟಿ ಕೆ.
ಗುರುಗಳು ಇವರಿಗೆ ಸರ್ಕಾರ ಅಭಿನಂದಿಸಿತ್ತು. ಇವತ್ತು ನಮ್ಮ ಊರಿನ ಪರವಾಗಿ, ನಮ್ಮ ಕ್ಷೇತ್ರದ ಪರವಾಗಿ ಗೌರವಾನ್ವಿತ ಶಾಸಕರು ಮತ್ತು ವೇದಿಕೆಯಲ್ಲಿರ್ತಕ್ಕಂಥ ಮುಖಂಡರು ಬಹಳ ಪ್ರೀತಿಪೂರ್ವಕವಾಗಿ ನಮ್ಮ PTS master P Thippeswamy master ಅವ್ರನ್ನ ಪ್ರೀತಿಪೂರ್ವಕವಾಗಿ ಅಭಿನಂದಿಸಿ ಗೌರವಿಸ್ತಾ ಇದ್ದೇವೆ. ಎಲ್ಲರೂ ಜೋರಾಗಿ ಚಪ್ಪಾಳೆಯೊಂದಿಗೆ ಅವರು ಸೇವೆ.
23ನೇ ವಾರ್ಡಿನ ಸದಸ್ಯರಾಗಿರ್ತಕ್ಕಂಥ ವಿರೂಪಾಕ್ಷಪ್ಪನವರು, 25ನೇ ವಾರ್ಡಿನ ಸದಸ್ಯರಾಗಿರ್ತಕ್ಕಂಥ ಚಳ್ಳಕೆರಪ್ಪನವರು ನೂತನವಾಗಿ ಸ್ಥಾಯಿ ಸಮಿತಿಯ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರು ಇಬ್ಬರು ಗಣ್ಯರಿಗೆ ಸನ್ಮಾನವನ್ನು ಮಾಡುವ ಮುಖೇನ ಈ ಒಂದು ಸಂತೋಷವನ್ನು ವ್ಯಕ್ತಪಡಿಸ್ತಾ ಚಪ್ಪಾಳೆ ಮೂಲಕ ಸನ್ಮಾನ್ಯ PTS master ಅವರಿಗೆ, ರಾಜ್ಯ ವಾಲ್ಮೀಕಿ ಪ್ರಶಸ್ತಿ ಪುರಸ್ಕೃತರು, ಈ ಹಿಂದೆ 2023 ನವೆಂಬರ್ ತಿಂಗಳಲ್ಲಿ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಕೂಡ ಅವರು ಭಾಜನರಾಗಿದ್ದರು. ಅವರಿಗೆ ಮತ್ತು ಜನಪ್ರಿಯ ಶಾಸಕರಿಗೆ ಒಂದು ಗೌರವ ಸಮರ್ಪಣೆ. ಚಳ್ಳಕೆರಪ್ಪ ಮತ್ತು ವಿರೂಪಾಕ್ಷ ಅವರು ಯಾವಾಗಲೂ ಕೂಡ ಜೋಡು ಎತ್ತುಗಳು. ಈ ಸಂದರ್ಭದಲ್ಲಿ ಸನ್ಮಾನ್ಯ ಶಾಸಕರು ಅವರಿಗೆ ಸ್ಥಾಯಿ ಸಮಿತಿ ಅಧ್ಯಕ್ಷರುಗಳನ್ನು ಮಾಡುವ ಮುಖೇನ ಬಹುತೇಕ ಸದಸ್ಯರಿಗೆ ಸಾಮಾಜಿಕ ನ್ಯಾಯವನ್ನು ಒದಗಿಸಿಕೊಡುವಲ್ಲಿ ಸನ್ಮಾನ್ಯ ಶಾಸಕರು ಪಾತ್ರ ಅತ್ಯ ಅಮೂಲ್ಯವಂತ ಭಾವಿಸ್ತಾ ಎಲ್ಲ ಕಾರ್ಯಕರ್ತರು ಕೂಡ ಚಪ್ಪಾಳೆ ಮೂಲಕ ಅವರಿಗೆ ಶುಭವನ್ನು ಹಾರೈಸಬೇಕು.
ಒಂದು ಮಾತನ್ನೇ ಹೇಳ್ತೀನಿ, ಯಾಕೆ ನಮಗೆ ನಾಯಕರಿಲ್ಲ? ಇಡೀ ದೇಶಕ್ಕೆ ತ್ಯಾಗ ಮಾಡಿ, ಹೋರಾಟ ಮಾಡಿ, ಬಲಿದಾನಗಳನ್ನು ಮಾಡಿ ದೇಶ ಸ್ವಾತಂತ್ರ್ಯವನ್ನು ಪಡೆದು ಅಲ್ಲಿಂದ ಇಲ್ಲಿವರೆಗೂ ಪ್ರಧಾನಿ ಮನೆತನದ ಪ್ರಧಾನಿಗಳಾಗಿ ಅಲ್ಲಿಂದ ದೇಶವನ್ನು ಆಳ್ವಿಕೆ ಮಾಡ್ತಕ್ಕಂಥ ಮನೆತನದವರ, ಪ್ರಧಾನಿ ಮನೆತನದವರ ಮಗನೇ ರಾಹುಲ್ ಗಾಂಧಿಯವರು. ಅವರೇನು ಬೇರೆ ಅಲ್ಲ.
ನೀವುಗಳು ಉದಾಹರಣೆ ಹೇಳೋದಾದ್ರೆ ಆಡು ಭಾಷೆಯಲ್ಲಿ ನೀವುಗಳು ಪಲಕನ್ ಸೊಪ್ಪು, ಅರವೆ ಸೊಪ್ಪು, ದಂಟೆ ಸೊಪ್ಪು ಸೇರಿದಂಗೆ ಸೇರಿ ಮಿಶ್ರ ಪಕ್ಷ ಏನು ಸೊಪ್ಪುಗಳಾಗಿ ಇವತ್ತು ಉಳುಸೊಪ್ಪಾಗಿದ್ರೆ ನೀವು. ನಾವು ಆ ರೀತಿ ಅಲ್ಲ. ಪ್ರಧಾನಿ ಮನೆತನದವರು ನಮ್ಮ ಪಕ್ಷಕ್ಕೆ ನಾಯಕತ್ವದ ಇದ್ದಾರೆ ಇವತ್ತು. ಅಂಥವರು ಈ ದೇಶವನ್ನ ಸುಭದ್ರವಾಗಿ ಕಟ್ಟಿ ನಿಲ್ಲಿಸಿ ಇಡೀ ರಾಜ್ಯದಲ್ಲಿ, ರಾಜ್ಯದ ಉದ್ದಗಲಕ್ಕೂ ಕಾಂಗ್ರೆಸ್ನಿಂದ ಬಡ ಜನರು, ಕಾಂಗ್ರೆಸ್ ಅಂದ್ರೆ ಬಡ ಜನರು, ಸಾಮಾನ್ಯ ಜನರು, ಕಾಂಗ್ರೆಸ್ ಅಂದ್ರೆ ಒಂದು ಪಕ್ಷ ಅಲ್ಲ. ಇವತ್ತು ನಾವು ಸುಭಿಕ್ಷವಾಗಿ ಈ ಜನತೆ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಬದುಕ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದು ಕಾಂಗ್ರೆಸ್ ಪಕ್ಷದಿಂದ ಮಾತ್ರ ಸಾಧ್ಯ. ಯಾವುದೋ ಒಂದು ಸಣ್ಣ ಒಂದು ಬೀಜವನ್ನ ಜನರಿಗೆ ಬಿತ್ತಿ ಕೋಮುವಾದನೋ ಅಥವಾ ಬೇರೆ ಯಾವುದೋ ವಿಷಯವನ್ನ ತಿಳಿಸೋದ್ರ ಮುಖಾಂತರ ನೀವು ಜನರನ್ನ ಮೋಸಗೊಳಿಸೋದಕ್ಕೆ ಸಾಧ್ಯತೆ ಇಲ್ಲ. ಇವತ್ತೆಲ್ಲ ನಾಳೆ ನಿಮ್ಮಿಂದ ಮೋಸ ಆದಂತ ಜನರಿಗೆ ನಿಮ್ಮ ಬಯಲು, ನಿಮ್ಮ ನಾಟಕ ಬಯಲಾಗುತ್ತೆ. ಆದಾಗ ನೀವು ಈ ದೇಶ ಅಲ್ಲ ಎಲ್ಲಿಗೋಡಾಗ್ತಿರೋ ಗೊತ್ತಿಲ್ಲ. ನೀವು ಇಂಥ ಒಂದು ವ್ಯವಸ್ಥೆ ಒಳಗಡೆ ನೀವು ಬದುಕ್ತಾ ಇದ್ದೀರಾ. ಅಂತ ವಿಚಾರಗಳನ್ನ ನಾವಿವತ್ತು ನೇರವಾಗಿ ನಮ್ಮ ಬೂತ್ ಮಟ್ಟಕ್ಕೆ ಹೋಗಿ ನಮ್ಮ ಜನರ ಹತ್ರ ಯಾರು ಮತವನ್ನ ನಮ್ಮ ರಾಷ್ಟ್ರೀಯ ನಾಯಕರು ಯಾವ ವಿಷಯವನ್ನ ಇವತ್ತು ನಮಗೆ ಕೆಲಸ ಮಾಡೋದಕ್ಕೆ ಕೊಟ್ಟಿದ್ದಾರೋ ಆ ವಿಷಯನ ನಾವು ಅವರಿಗೆ ಮನನ ಮಾಡೋದ್ರ ಮುಖಾಂತರ ನಾವು ಅದರ ವಿರುದ್ಧವಾಗಿದ್ವಿ, ನಿಮ್ಮ ಅಧಿಕಾರದ ಗದ್ದಿಗೆ ವಿರುದ್ಧವಾಗಿದ್ವಿ, ನೀವು ನೈತಿಕತೆಯಿಂದ ಕೆಳಗಿಳಿರಿ ಅಂತಕ್ಕಂಥ ಮಾತನ್ನ ನಾವು ಅವ್ರಿಗೆ ಹೇಳೋದ್ರ ಮುಖಾಂತರ ಅವರಿಂದ ಸಹಿ ಸಂಗ್ರಹಣೆ ಮಾಡಿ ನಾವು ರಾಷ್ಟ್ರ ಮಟ್ಟಕ್ಕೆ ಕಳಿಸೋಂಥ ಕೆಲಸ ಇವತ್ತೇನು ಒಪ್ಸಿದಾರೋ ಅದನ್ನು ನಾವು ಚಾಚು ತಪ್ಪದೆ ಮಾಡಿ ಅದಕ್ಕೆ ಭಾಗಿಯಾಗಿ ನಿಮ್ಮ ಜೊತೆ ಕೈ ಜೋಡಿಸ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ರಾಷ್ಟ್ರೀಯ ನಾಯಕರಿಗೆ ನಾವು ಭರವಸೆಯನ್ನು ಕೊಡ್ತಾ ಈ ಕಾರ್ಯಕ್ರಮದಲ್ಲಿ ಎರಡು ಮಾತುಗಳನ್ನು ಆಡೋದಕ್ಕೆ ಅವಕಾಶ ಕೊಟ್ಟಂತ ವೇದಿಕೆ ಮೇಲೆ ಎಲ್ಲ ಗಣ್ಯರಿಗೆ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತಿದ್ದೇನೆ. ಜೈ ಭೀಮ್, ಜೈ ಭಾರತ್.
ನೀವೆಲ್ಲರೂ ಬಹುಶಃ ಒಂದು ಪುಣ್ಯದ ಕೆಲಸ ಅಂದರೆ ಗ್ಯಾರಂಟಿಗಳನ್ನು ಏನು ನಮ್ಮ ಸರ್ಕಾರ ಮಾಡಿದೆ ಅದನ್ನು ತಲುಪಿಸೋದ್ರ ಮುಖಾಂತರ ತಾವು ಕಾಂಗ್ರೆಸ್ ಪಕ್ಷದಲ್ಲಿದ್ದು ಬಹುಶಃ ಎಲ್ಲನೂ ಎಲ್ಲ ಮಾಡಲಿಕ್ಕೆ ಆಗಿಲ್ಲ ಅಂದ್ರೂ ಕೂಡ ಬಹಳಷ್ಟು ಬಡತನದಲ್ಲಿರೋಂಥವ್ರಿಗೆ, ಆರ್ಥಿಕ ಪರಿಸ್ಥಿತಿಯಲ್ಲಿ ತೊಂದರೆ ಇದ್ದಂಥವ್ರಿಗೆ ಈ ಸರ್ಕಾರ ಏನು 5 ಗ್ಯಾರಂಟಿಗಳನ್ನು ಕೊಟ್ಟಿದೆ, ಅದು ಖಂಡಿತವಾಗ್ಲೂ ಒಂದು ಬಹಳಷ್ಟು ಪ್ರಯೋಜನಕಾರಿ ಕಾರ್ಯಕ್ರಮ. ನೀವೆಲ್ಲರ ಮನೆಗಳಲ್ಲಿ ಇದ್ದೀರಾ, ಎಲ್ಲ ಬಡವರ ಮನೆಗಳಲ್ಲಿ ಇದ್ದೀರಾ, ತಾವು ಕಾಂಗ್ರೆಸ್ ಪಕ್ಷದ ಸದಸ್ಯರಾಗಿ ಅಂತ ಹೇಳಿ ನಾನು ನಿಮ್ಮನ್ನು ಈ ಸಂದರ್ಭದಲ್ಲಿ ನಾನು ಖಂಡಿತವಾಗ್ಲೂ ಅಭಿನಂದನೆ ಸಲ್ಲಿಸ್ತೀನಿ. ಈ ರಾಜ್ಯದಲ್ಲಿ, ಈ ರಾಷ್ಟ್ರದಲ್ಲಿ ಏನೆಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮಗಳಾಗಿದ್ದಾವೆ, 50-60 ವರ್ಷದಲ್ಲಿ ನಮ್ಮ ರವಿಕುಮಾರ್ ಇರ್ಬೋದು, ವಿಜಯ್ ಕುಮಾರ್ ಎಲ್ಲರೂ ಮಾತನಾಡೋಂಥ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಪ್ರತಿಯೊಬ್ಬ ಸದಸ್ಯರು ಕೂಡ ಹೆಮ್ಮೆ ಪಡೋಂಥ ಮಾತುಗಳನ್ನು ಆಡಿದ್ರು, ಜ್ಞಾಪಿಸಿದ್ರು. ಬಹುಶಃ ನಾವು ಕೇಂದ್ರದಲ್ಲಿ ಈಗ ಅಧಿಕಾರದಲ್ಲಿ ಇಲ್ಲ, ಕೇಂದ್ರದಲ್ಲಿ ಅಧಿಕಾರದಲ್ಲಿ ಇರೋಂಥವ್ರು ಏನು ಕೆಲಸ ಮಾಡಿದ್ದಾರೆ ಅನ್ನೋದನ್ನು ಸಾಕ್ಷಿ ಸಮೇತ
ನಮ್ಮ ರಾಹುಲ್ ಗಾಂಧಿ ಅವರು, ನಮ್ಮ AICC ಅಧ್ಯಕ್ಷರು ಈ ದೇಶಕ್ಕೆ ತೋರಿಸಿದ್ದಾರೆ. ಅವರು ಒಪ್ಕೊಳ್ತಾರಂತ ಒಪ್ಪುತ್ತಾರ ಬಿಡ್ತಾರ ಗೊತ್ತಿಲ್ಲ, ಆದರೆ ಇದನ್ನು ಜನಸಾಮಾನ್ಯರಿಗೆ ಇಡೀ ದೇಶದಲ್ಲಿ ಇದನ್ನು ಮನವರಿಕೆ ಮಾಡಿಕೊಡ್ಬೇಕು. ಯಾವ ರೀತಿಯಾಗಿ ಈ ದೇಶದ ಚುಕ್ಕಾಣಿಯನ್ನು ಹಿಡಿದು ಈ BJP ಪಕ್ಷ ಅಧಿಕಾರ ನಡೆಸ್ತದೆ ಅನ್ನೋದನ್ನು ಜನಸಾಮಾನ್ಯರಿಗೆ ತೋರಿಸೋಂಥ ಕೆಲಸ ಆಗಬೇಕು. ಈ ದೇಶದ ಜನರು ಅದನ್ನು ತಿಳಿಸೋಂಥ ಕೆಲಸ ಆಗಬೇಕು ಅನ್ನೋದನ್ನು ಈ ಒಂದು ಕಾರ್ಯಕ್ರಮದ ಉದ್ದೇಶ. ಈಗಾಗಲೇ ತಾವೆಲ್ಲರೂ ಪ್ರತಿಯೊಬ್ಬರು ಕೂಡ ನೀವೆಲ್ಲ ಬಂದಿರತಕ್ಕಂಥವರೆಲ್ಲ ಕಾಂಗ್ರೆಸ್ ಪಕ್ಷದ ಬಗ್ಗೆ ತಮಗೆಲ್ಲರೂ ಅಭಿಮಾನ, ಪ್ರೀತಿ, ಜೊತೆಗೆ ಕಾಂಗ್ರೆಸ್ ಪಕ್ಷದ ಮನೋಭಾವ. ಕಾಂಗ್ರೆಸ್ ಪಕ್ಷದ ಮನೋಭಾವ ಅಂದರೆ ಪ್ರತಿಯೊಬ್ಬ ಜಾತಿ, ಪ್ರತಿಯೊಂದಲ್ಲಿರ್ತಕ್ಕಂಥ ಜಾತಿ, ಪ್ರತಿಯೊಂದಲ್ಲಿರ್ತಕ್ಕಂಥ ಧರ್ಮದಲ್ಲಿ ಪ್ರತಿಯೊಬ್ಬರು ಕೂಡ ಭಾಳ ನೆಮ್ಮದಿಯ ಬದುಕನ್ನು ಬದುಕಬೇಕಂತ ಆಶೆಯನ್ನು ಹೊಂದಿರ್ತಕ್ಕಂಥವ್ರು ಕಾಂಗ್ರೆಸ್ನಲ್ಲಿರ್ತಾರೆ. ಅಂಥ ಬದುಕನ್ನು ಬದುಕಬೇಕು ಆಶೆಗಳನ್ನು ಹೊಂದಂಥ ಕಾಂಗ್ರೆಸ್ ಮನಸ್ಸನ್ನು ಹೊಂದಂಥ ತಮ್ಮೆಲ್ರಿಗೂ ಈ ಸಂದರ್ಭದಲ್ಲಿ ನಾನು ಖಂಡಿತವಾಗ್ಲೂ ನಾವು ಬದುಕೋದು ಬದುಕಲ್ಲ, ಬೇರೆಯವರು ಕೂಡ ನೆಮ್ಮದಿಯಾದ ಬದುಕು ಬದುಕಬೇಕು ಅಂತ ಒಂದು ಅಧಿಕಾರದಲ್ಲಿ ಅಂಥ ಜನ ಇರಬೇಕಂತ ಬಯಸಂಥ ನಾಡು ಈ ಕರ್ನಾಟಕ ಸೇರಿ ಇಡೀ ಭಾರತ ದೇಶ 50-60 ವರ್ಷ 2014ರವರೆಗೂ ಭಾಳಷ್ಟು ಬಾರಿ ಅಧಿಕಾರದಲ್ಲಿದ್ದೀವಿ. ಅಧಿಕಾರ ಯಾವತ್ತೂ ಕೂಡ ಹೊಸದಲ್ಲ ಕಾಂಗ್ರೆಸ್ಗೆ. ರಾಜ್ಯದಲ್ಲಿ ಜನರು ಆಶೀರ್ವಾದ ಮಾಡ್ತಾನೆ ಇರ್ತಾರೆ. ಖಂಡಿತವಾಗ್ಲೂ ನಾವು ವಿರೋಧ ಪಕ್ಷದವ್ರಿಗೆ, ಯಾಕಂದರೆ ನೀವೆಲ್ಲ ನೋಡಿದ್ದೀರಾ, ಅಧಿಕಾರದಲ್ಲಿ ಇರ್ಬೇಕಂತ ಹೇಳಿ ಹಿಂದೂ ಧರ್ಮವನ್ನು ಒಂದೇ, ನಾವೆಲ್ಲರೂ ಹಿಂದೂಗಳು, ನಾವೆಲ್ಲರೂ ಎಲ್ಲ, ನಾವ್ಯಾರು ಕೂಡ ಹುಟ್ಟಂಥ ಸಂದರ್ಭದಲ್ಲಿ ಇಂಥ ಜಾತಿನಲ್ಲಿ ಹುಟ್ಟಬೇಕು, ಇಂಥ ಜಾತಿನಲ್ಲಿ ಇಂಥ ಧರ್ಮದಲ್ಲಿ ಹುಟ್ಟಬೇಕಂತ ನಾವು ಯಾವತ್ತೂ ಅಂದಿಲ್ಲ. ಆದರೆ ಕಾಂಗ್ರೆಸ್ ಅಧಿಕಾರದಲ್ಲಿ ಇರಲಿ ಬಿಡಲಿ, ಎಲ್ಲ ಜಾತಿ ಎಲ್ಲ ಧರ್ಮದ ಜನರು ನೆಮ್ಮದಿಯಾದ ಬದುಕು ಬದುಕಬೇಕು, ಎಲ್ರಿಗೂ ನ್ಯಾಯ ಒದಗಿಸ್ಬೇಕಂತ ಹೇಳಿ ನಮ್ಮ ಪ್ರತಿನಿಧಿಗಳು, ನಮ್ಮ ದೇಶವನ್ನು ಆಳದಂಥ ಪ್ರಧಾನಮಂತ್ರಿಗಳಿರ್ಬೋದು, ನಮ್ಮ ರಾಜ್ಯವನ್ನು ಆಳದಂಥ ಮುಖ್ಯಮಂತ್ರಿಗಳಿರ್ಬೋದು, ಆ ರೀತಿಯಾದ ಆಶಯವನ್ನು ಹೊಂದಿದ್ದಾರೆ. ವಿಶೇಷವಾಗಿ ಈ ಕಾರ್ಯಕ್ರಮ ಏನಿದೆ, ಖಂಡಿತವಾಗ್ಲೂ ನಮ್ಮ ಚಿತ್ರದುರ್ಗ ಜಿಲ್ಲೆಯಿಂದ ಸುಮಾರು 2 ಲಕ್ಷ ಇಂಥ ಒಂದು ಏನು ಅಭಿಯಾನವನ್ನು ಈ ಮತಗಳ್ಳತನದ ವಿರುದ್ಧ ದೇಶಕ್ಕೆ ಈ ಮತಗಳ್ಳತನವನ್ನು ಪಡೆದು ಮತಗಳ್ಳತನದ ಮುಖಾಂತರ ಅಧಿಕಾರಕ್ಕೆ ತಾವು ಬಂದಿದ್ದೀರಾ, ಈ ಅಧಿಕಾರವನ್ನು ತಾವು ತ್ಯಜಿಸಬೇಕು ಅಂತ ಹೇಳಿ ನಮ್ಮ ಒಂದು ಅವರ ಈ ಅಭಿಯಾನದ ಒಂದು ಮಹತ್ವ. ಇದನ್ನು ಸಾರ್ತಾ ನಾವೆಲ್ಲರೂ ಎಲ್ಲ ಬೂತುಗಳಲ್ಲಿ, ಎಲ್ಲ ನಮ್ಮ ಪಂಚಾಯತಿ ಮಟ್ಟದಲ್ಲಿ ಎಲ್ಲ ಬೂತ್ಗಳ ಮುಖಾಂತರ ನಾವು ಈ ಒಂದು ರಾಜ್ಯಕ್ಕೆ ಕೊಡೋಂಥ ಕೆಲಸ ಪ್ರತಿಯೊಂದು ರಾಜ್ಯದಲ್ಲೂ ಕೂಡ ಈ ಕೆಲಸ ನಡೆದಿದೆ. ಇದನ್ನು ಮುಟ್ಸೋಣ ನಾವು ನೀವೆಲ್ಲ ಸೇರಿ ಅಂತ ಸಂದರ್ಭದಲ್ಲಿ ಹೇಳ್ತಾ, ನೀವೆಲ್ಲರೂ ಬಂದು ಇವತ್ತು ಇದರಲ್ಲಿ ಭಾಗವಹಿಸಿದ್ದೀರಾ, ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಸಮಯ.